ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಚಾಮರಾಜನಗರದ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗದ ಉದ್ಯಾನವನದಲ್ಲಿ ಭಾನುವಾರ ಬೆಳಗ್ಗೆ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ಹಾಗೂ ಸಾಂಸ್ಕೃತಿಕ ಕಲಾ ವೇದಿಕೆ ಹಾಗೂ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಸಂಘಟನೆಗಳ ಮುಖಂಡರು ಹಾಗೂ ಅಭಿಮಾನಿಗಳು ಹಾಲಿನ ಅಭಿಷೇಕ ಮಾಡುವ ಮೂಲಕ ಪುನೀತ್ರನ್ನ ಸ್ಮರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಚಂದಕವಾಡಿ ಹೋಬಳಿ ಅಧ್ಯಕ್ಷ ಮಂಜುನಾಥ್ ರವರು, ಪುನೀತ್ ರವರ ಸಮಾಜಕ್ಕೆ ಮಾದರಿಯಾಗುವಂತಹ ಚಲನಚಿತ್ರಗಳಲ್ಲಿ ಅಭಿನಯಿಸಿ ಕನ್ನಡಿಗರ ಹೃದಯವನ್ನ ಗೆದ್ದಿದ್ದಾರೆ. ಅಲ್ಲದೆ ಬಡವರಿಗೆ ಹಲವು ರೀತಿಯ ಸಹಾಯಗಳನ್ನ ಮಾಡುವ ಮೂಲಕ ರಾಜ್ಯದೆಲ್ಲೆಡೆ ಹೆಸರು ಮತ್ತು ಕೀರ್ತಿಯನ್ನ ಗಳಿಸಿದ್ದಾರೆ. ಪುನೀತ್ ಮತ್ತೆ ಹುಟ್ಟಿ ಬರಲಿ ಅಂತ ಹಾರೈಸಿದ್ರು. ನಂತರ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ವೇದಿಕೆ ಅಧ್ಯಕ್ಷ ಎಚ್ ಎಂ ಶಿವಣ್ಣ ಮಂಗಲ ಹೊಸೂರು ಮಾತನಾಡಿ, ಅಪ್ಪುರವರು ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿ ಕನ್ನಡಿಗರ ಮನೆ ಮಾತಾಗಿದ್ರು. ಅವರ ಅಗಲಿಕೆಯಿಂದ ಚಿತ್ರರಂಗ ಬಡವಾಗಿದೆ. ಅವರ ನಟನೆ ಹಾಗೂ ಸೇವಾ ಕಾರ್ಯ ಸದಾ ನಮ್ಮನ್ನ ಜಾಗೃತಗೊಳಿಸುತ್ತದೆ ಅಂತ ತಿಳಿಸಿ ಅವರು ಹಾಡಿದ ಗೀತೆಗಳನ್ನ ಗಾನಾಭಿಷೇಕ ಮಾಡುವ ಮೂಲಕ ಅರ್ಪಿಸಿದ್ರು. ಕಾರ್ಯಕ್ರಮದ ಬಳಿಕ ಪುನೀತ್ಗೆ ಇಷ್ಟವಾದ ಕಡಲೆಕಾಯಿ ಡಾಂಟೆ ಸಿಹಿಯನ್ನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಗಾಯಕರಾದ ಶಿವಶಂಕರ್, ವಸಂತ ಬಂಗಾರು, ನಾಗೇಂದ್ರ ವಿಶ್ವಕರ್ಮ, ಕೊಂಬು ಕಹಳೆ ರವಿಚಂದ್ರ ಪ್ರಸಾದ್, ರೈತ ಹೋರಾಟಗಾರ ಸಿದ್ದಶೆಟ್ಟಿ ರಂಗಸ್ವಾಮಿ ಸೇರಿದಂತೆ ಪುನೀತ್ ಅಭಿಮಾನಿಗಳು ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಎದೆಯ.
ಮಾತಾಡ ಮಾತಾಡ ಇದು ಮಾತಾಡಿದ್ರ ಇದು ರೆಕಾರ್ಡ್ ಆಯ್ತದ ಅದಕ್ಕೆ. ತೆಗೆದ್ಬಿಟ್ರೆ ಎಲ್ಲಾರನು. ಅಪ್ಪಾಜಿ ಅವ ಎಲ್ಲಿ ಇದಾಗ್ಬಿಟ್ಟಕನ, ಎಲ್ಲ ಕಡೆ ಬರಲ್ಲ, ಏನು ಬರಲ್ಲ. ಇನ್ನು ಅಧ್ಯಕ್ಷ ಅಂದ್ಮೇಲೆ ಮುಗೀತು ಅವನು. ರಾಜ್ಯಾಧ್ಯಕ್ಷ, ರಾಜ್ಯ.
ಎಲ್ರಿಗೂ ನಮಸ್ಕಾರ. ಕಾಣದಂತೆ ಮಾಯವಾದನು ನಮ್ಮ ಅಪ್ಪು ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸೆಂದು ಕುಣಿದಾಡಿದೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.